ಏನು ಪ್ರೇಮ ಬದುಕ ಕಟ್ಟತೈತಿ, ಪ್ರೇಮ ಬೆಲೆ ಕಟ್ಟತೈತಿ ಅಷ್ಟೆ. ಹೀಗೆ ಗಂಡ ಹೆಂಡತಿ ಅವರ ಮಧ್ಯದೊಳಗ, ಮಕ್ಕಳು ತಂದೆ ತಾಯಿ ಇವರ ಮಧ್ಯದೊಳಗ ಪ್ರೇಮ ಪ್ರವಾಹ ಹರಿತಿರ್ಬೇಕು. ಏನು ಸಣ್ಣ ಪುಟ್ಟ ವಿಷಯಗಳಿಗಾಗಿ ಎಷ್ಟು ಮನಸ್ತಾಪ ಮಾಡಿಕೊಂಡು ಸಂಸಾರ ಕೆಡ್ಲಿಲ್ಲೇನು ಹೇಳಿ? ಬದುಕು ಕಟ್ಟಬೇಕು ಮನುಷ್ಯ ಅಷ್ಟೇ. ಈಗ ನಾವು ಅಂತೀವಿ, ಏನ್ರಿ ಮನ್ಯಾಗ ಊಟ ಗೀಟ ಏನು ಸುಮ್ಮನೆ ಆರಾಮ ಒಂದು 5 ಸ್ಟಾರ್ ಹೋಟೆಲ್ಗೆ ಹೋಗ್ಬೇಕು, ಎಷ್ಟು ಆರಾಮ ಇರ್ತೈತಿ ಅಂತ. ಏನು 5 ಸ್ಟಾರ್ ಹೋಟೆಲ್ ಅಂದ್ರೆ ನಿಮಗೆ ಗೊತ್ತೈತಿ ಇಲ್ಲಿ? 5 ಸ್ಟಾರ್ ಅಂದ್ರೆ 5 ಅಂದ್ರೆ 5, ಸ್ಟಾರ್ ಅಂದ್ರೆ ನಕ್ಷತ್ರ. ಅಂದ್ರೆ ಸುಮ್ಮನೆ ಒಂದು ಹೋಟೆಲ್ಗೆ ಅದೊಂದು ಲೇಬಲ್ ಕೊಟ್ಟಿರ್ತಾರೆ ಅಷ್ಟೇ. ನೀವು ಅದು ಬಾಂಬೆ ಯಾವುದು ತಾಜ್ ಹೋಟೆಲ್ ಅವು ಇವು ಅಂತಾರಲ್ಲ, ಅಂತಲ್ಲಿ ಬರೇ ಒಂದು ಚಾಕ್ 10,000 ರೂಪಾಯಿ ಅಂತ. ಇದನ್ನು ಕೇಳಿದ್ರೆ ಎಷ್ಟೋ ಮಂದಿ ಎದೆ ಹೊಡಿತಾವ ನಮ್ಮಲ್ಲಿ. 10,000 ರೂಪಾಯಿ ಒಂದು ಚಾಕ್, ನಮ್ದು ಇಡೀ ಒಂದು ಆಯುಷ್ಯನೇ ಮುಗೀತಿತ್ತು 10,000 ರೂಪಾಯಿ ಚಾದಾಗ. 10,000 ರೂಪಾಯಿಗೆ ಒಂದು ಕಪ್ ಚಾ ಅಂತ. ಮತ್ತು ಅದಕ್ಕಿಂತ ನೀವೇನು ಮಾಡ್ತಾರ, ಒಂದು 10-20 ಸಾವಿರ ರೂಪಾಯಿ ಕೊಟ್ರ ಹೋದ ಕೂಡಲೇ ಅಲ್ಲಿ ಏನು ಇರ್ತೈತಿ 5 ಸ್ಟಾರ್ ಅಂದ್ರೆ? ನಿಮ್ಗೆ ಹೋದ ಕೂಡಲೇ ಒಬ್ಬ ಸೆಲ್ಯೂಟ್ ಹೊಡೆಯವ ಸಿಗುತ್ತಾನ ಅಷ್ಟ, ಹೌದಲ್ಲ? ಒಬ್ಬ ಸೆಲ್ಯೂಟ್ ಹೊಡಿತಾನ, ಒಳಗೆ ಕರ್ಕೊಂಡು ಹೋದ ಕೂಡಲೇ ನಿಮ್ಗೊಂದೇನೋ ಹಾಳಿ ಕೊಡ್ತಾರ, ನೀವು ಬೇಕಾದದ್ದು ಬೇಡಾದದ್ದು ಎಲ್ಲ ಅದ್ರಾಗ ಇಡ್ತಾರ, ಅದನ್ನ ತಿಂದು ಇವ ಮನೆಗೆ ಬರವ. ಅಲ್ಲ, 20,000 ರೂಪಾಯಿ ಕೊಟ್ಟು ಬರೇ ಒಂದ ಸಲ ಸೆಲ್ಯೂಟ್ ಹೊಡೆಸ್ಕೊಂಡು ಬರೇ 5 ಸ್ಟಾರ್ನಾಗ ಯಾಕೆ ಹೋಗ್ಬೇಕು ಹೇಳ್ರಿ? ನೀವು ಅದ 10,000 ರೂಪಾಯಿ ತಂದು ಹೆಣ್ಮಕ್ಳ ಕೈಯಾಗ ಕೊಡ್ರಿ, ಪಾಪ ಅವಕ್ಕ ದುಡ್ದಿದ್ದು ನಿನಗೆ ಖಾಯಂ ಸೆಲ್ಯೂಟ್ ಹೊಡಿತಾರ ಅವ್ರು. ನೀ ಯಾವಾಗ ಹೊಡಿ ಅಂತ ಯಾವಾಗ ಹೊಡಿತಾರೆ, ನೀ ದುಡ್ದಿದ್ದು ಎಷ್ಟು ತಂದು ಕೊಟ್ಟು ಬಿಡಪ್ಪ ಸಾಕು ನನಗೆ. ಮತ್ತು ಅದ 20,000 ರೂಪಾಯಿ ಕೊಟ್ಟು ಅಲ್ಲಿ ಏನು ಬೇಕು ಅದು ತಿಂದು ಬರೇ 5 ನಕ್ಷತ್ರ ಬರೇ 5 ಸ್ಟಾರ್ನಾಗ ಯಾಕೆ ಕುಂದಿರ್ಬೇಕು? ನೀವು 10,000 ರೂಪಾಯಿ ತಂದು ಕೊಟ್ರಿ ಅಂದ್ರೆ ಮನ್ಯಾಗ ಪಾಪ ಹೆಣ್ಮಕ್ಳು ನಿಮಗೆ ರೊಟ್ಟಿ ಪುಂಡಿ ಪಲ್ಯ ಶೇಂಗಾ ಹಿಂಡಿ ಏನು ಬೇಕು ಅದನ್ನು ಮಾಡ್ತಾವ. ನೀವು ಮಕ್ಕಳು ತಂದೆ ತಾಯಿ ಓಣ್ಯಾನ 4 ಮಂದಿ ಕರ್ಕೊಂಡು ಸಾಯಂಕಾಲ ಮ್ಯಾಳಗಿ ಮ್ಯಾಲ ಕುಂತು ಉಂಡ್ರ ಅಲ್ಲಿ 10,000ಕ್ಕ ಬರೀ 5 ನಕ್ಷತ್ರ, ಇಲ್ಲಿ ಪುಕ್ಕಟೆ ಲಕ್ಷಾಂತರ ಸ್ಟಾರ್ ಕೆಳಗೆ ಕುಂದ್ರವ್ರ ಶ್ರೀಮಂತರಲ್ಲಪ್ಪ ಹೇಳಿ. ಸುಮ್ಮನ ನೋಡುವ ದೃಷ್ಟಿಕೋನ ಪ್ರೇಮ ಅಷ್ಟು ಭಿನ್ನ ಮಾಡುತ್ತದೆ ಬದುಕನ್ನು ಅಷ್ಟೆ. ಪ್ರೇಮ ಇರಲಿಲ್ಲ ಅಂದ್ರೆ ಬದುಕು ಕೆಡ್ತೈತೆ ಅಷ್ಟೆ. ಪ್ರೇಮ ಅಷ್ಟು ಅದ್ಭುತ. ಪ್ರೇಮದಿಂದ ಈ ಬದುಕನ್ನು ಕಟ್ಟಬೇಕು. ನಿನ್ನ ಪ್ರೇಮವೇ ನನಗ ಪೂಜಾ ಅಂತನ ಕವಿ ರವೀಂದ್ರ. ಪ್ರೇಮ ಇರಬೇಕಲ್ಲ. ವಿಷಮತೆ ಇತ್ತು ಸಂಸಾರ ಕೆಡ್ತೈತಷ್ಟೇ. ಒಮ್ಮೆ ಏನಾಯ್ತಂದ್ರ, ರಾತ್ರಿ 12 ಗಂಟೆ ಯಜಮಾನ ಎದ್ದ. ಏನಾಯ್ತು ಅಂದ್ರೆ ಹೆಂಡತಿಯ ಮೊಬೈಲ್ನಿಂದ ಒಂದು ಟ್ಯೂ ಟ್ಯೂ ಅಂತ ಒಂದು ಮೆಸೇಜ್ ಬಂತು. ಇವ ಎದ್ದವನ ನೋಡ್ದ, ಓದ್ದವನ ಹೆಂಡತಿಗೆ ಹಾಕೊಂಡು ಹೊಡ್ಯಾಕತ್ತ.
ಹಾಕೊಂಡು ಹೊಡೆದಿದ್ದ ಹೊಡೆದಿದ್ದ. ನೋಡ್ದವ ನೋಡಿ, ಯಾರು ಕಳಿಸ್ಯಾರ ಈ ಮೆಸೇಜ್, ಏನಂತ ಬ್ಯೂಟಿಫುಲ್ ಅಂತ ಕಳಿಸ್ಯಾರ ಇದ್ರಾಗ, ಎಷ್ಟು ದಿವಸದಿಂದ ಹಿಂಗೆ ನಡೆದೈತಿದ್ದು ಅಂತ ಹಾಕೊಂಡು ಹೊಡ್ಯಾಕತ್ತಾವ. ಅವಾಗ ಹೆಣ್ಮಗಳು ತರ್ರಿರ ತರ್ರಿಲ್ಲ ಅಂತ ನೋಡಿದ್ಲು. ನೋಡಿ ಓದದ್ಲಕ್ಕಿ ಓದಿದಕ್ಕೆ ಬಳಿ ಸರಿಸಿ ಬೇಷ್ ಬಿಟ್ಲು ನೋಡ್ರಿ ಅಟ್ಟ. ಹೋಗಿ ಗಾಡಿಗೆ ಬಿತ್ತು. ಅಲ್ಲ ಕೋಡಿ, ಇದು ಬ್ಯೂಟಿಫುಲ್ ಅಲ್ಲ, ಚಾರ್ಜ್ ಗಿಟ್ಟಿದ್ದೆ ಬ್ಯಾಟ್ರಿ ಫುಲ್ ಅಂತ ಮೆಸೇಜ್ ಬಂದೈತಿ. ಬ್ಯಾಟ್ರಿ ಫುಲ್ ಅಂತ ಬಂದೈತೆ ಕೋಡಿ ಅಂತ ಬೇಷ್ ಬಳಿ ಏರಿಸಿ ಬಿಟ್ಲು. ಬಿತ್ತು ಗಾಡಿಗೆ ಹೋಗಿ ಹೇಳಕ್ಕೆ ಬರಲಿಲ್ಲ ಅದು. ಒಂದು ವಾರ ಹೇಳಿ ಎದ್ದಿದ್ದಿಲ್ಲ ಅವ. ಮತ್ತೆ ಭಾಳ ದಿವ್ಸದ ಸಿಟ್ಟು ಒಂದಿತ್ತ. ಒಂದು ವಾರ ಆಗಿಂದ ಅವ್ರ ದೋಸ್ತ್ ಕೇಳ್ದೆ, ಯಾಕೋ ಒಟ್ಟ ಕಂಡೇ ಇಲ್ಲಲ್ಲ. ಇಲ್ಲಪ್ಪ, ಮನ್ಯಾಗ ಆರಾಮ್ ರೆಸ್ಟ್ ಮಾಡಿದೆ, ಬೇಷ್ ಕೊಟ್ಟಾರ, ಮತ್ತೆ ರೆಸ್ಟ್ ಮಾಡಕ್ ಹಚ್ಚಾರ. ಅಲ್ಲ ಮನುಷ್ಯ, ಇಷ್ಟು ಸಣ್ಣ ವಿಚಾರ ಇಲ್ಲ ನಿನಗ. ನೋಡಪ್ಪ, ಒಬ್ಬ ಜ್ಯೋತಿಷ್ಯ ಹತ್ರ ಹೋಗ್ತಿ. ಜ್ಯೋತಿಷ್ಯ ಹತ್ತಿರ ಹೋದಾಗ ಜ್ಯೋತಿಷ್ಯ ಹೇಳ್ತಾನ, ನಿನಗೆಲ್ಲೋ ಕೋಟಿ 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 ಕಿಲೋಮೀಟರ್ ದೂರ ಇರುವ ಗುರುಗ್ರಹ ನಿನಗೆ ಕಾಡ್ತೈತಿ, ಶನಿಗ್ರಹ ಕಾಡ್ತೈತಿ, ರಾಹು ಕೇತುಗಳು ನಿನಗೆ ಸರಿಗಿಲ್ಲ ಅಂತಂತೂ ಹೇಳ್ತಾನವ. ಅಂದ್ರೆ ಕೋಟಿ ಕೋಟಿ ಕಿಲೋಮೀಟರ್ ದೂರ ಇರುವ ಗುರು ಶಶಿ ಗ್ರಹಗಳನ್ನ ಜ್ಯೋತಿಷಿ ಹೇಳಿದ್ರೆ ನಂಬತಿ, ಕೋಟಿ ಕಿಲೋಮೀಟರ್ ದೂರ ಇರುವ ಗ್ರಹಗಳನ್ನು ನಂಬತಿ, ಮಗ್ಲಿರುವ ನಿನ್ನ ಕೈ ಹಿಡಿದ ಧರ್ಮ ಪತ್ನಿಯನ್ನು ನಂಬದಿದ್ದರೆ ಸಂಸಾರ ಹೆಂಗ ನಡೀತೈತ ಮನುಷ್ಯನ? ವಿಶ್ವಾಸ ಬೇಕಾಗ್ತದೆ. ಪ್ರೇಮ ಇದ್ದರೆ ಜೀವನ ಕಟ್ಟಲಿಕ್ಕೆ ಸಾಧ್ಯ ಐತೆ ಮನುಷ್ಯನೇ. ಪ್ರೇಮದಿಂದ ಬದುಕು ಕಟ್ಟಬೇಕು. ಮನೆ ನೋಡಾ ಬಡವರು, ಮನ ನೋಡಾ ಘನ. ಮನಿ ಎಷ್ಟರ ಇರ್ಲಿ ಪ್ರಶ್ನೆ ಇಲ್ಲ, ಸಣ್ಣದಿರ್ತೈತೆ ದೊಡ್ಡದಿರ್ತೈತೆ, ಮನಸ್ಸು ದೊಡ್ಡದಿರ್ಬೇಕಷ್ಟೇ. ಮನಸ್ಸು ದೊಡ್ಡದಿತ್ತು ಅಂದ್ರ ಪ್ರೇಮದಿಂದ ಬದುಕ್ತಾನ ಮನುಷ್ಯ. ಅದಕ್ಕೆ ಕವಿ ರವೀಂದ್ರ ಅಂತಾರೆ, ನೀನು ನೋಡಪ್ಪ, ನನಗ ನನ್ನ ಗುಡಿಗೆ ಬಂದು ಆ ಬಾಡುವ ಹೂವ ಏರ್ಸಕ್ ಹೋಗ್ಬೇಡ. ನಿನ್ನ ಮನ್ಯಾಗ ನಿನ್ನ ಮಕ್ಕಳು, ನೀನು ಸರಿಯಾಗಿ ಸಂತೋಷವಾಗಿ ತಂದೆ ತಾಯಿ ಜೊತೆ ನಿನ್ನ ಕಾಯಕವನ್ನು ಮಾಡ್ತಾ ನೀನಿದ್ರ ಆ ಪ್ರೇಮದ ಬದುಕೇ ನನಗೆ ಪುಷ್ಪ ಅಂತ ಕವಿ ರವೀಂದ್ರ ಅಂತಾರೆ. Go not to the temple. ಏನು ನನ್ನ ಮುಂದೆ ದೇವರ ಗುಡಿಗೆ ಹೋಗಿ ದೀಪ ಹಚ್ಚೋದು ಹೇಳ್ತಾನ ಮನುಷ್ಯನೇ. ಏನು ದೇವರ ಗುಡಿಗೆ ಹೋಗಿ ದೀಪ ಹಚ್ತೀಯಪ್ಪ ಅಲ್ಲಿ? ದೇವರೇನು ಕತ್ಲ್ಯಾಕ ಕುಂತಾನನ್ ದೀಪ ಹಚ್ಚ? ಕತ್ತಲೆಯೊಳಗೆ ಕುಳಿತವರು ಯಾರು ಹೇಳಿ? ಕತ್ತಲೆಯಲ್ಲಿ ಕುಳಿತವನ ಮನುಷ್ಯನೇ ನೀನು. ಅಜ್ಞಾನದ ಕತ್ತಲೆಯೊಳಗೆ ನೀ ಕುಂತಿ, ದೇವರೇನಾದರೂ ಕತ್ತಲೆಯೊಳಗೆ ಕುಳ್ತಾನೇನು? ದೀಪ ಹಚ್ಚಕ್ ಹೋಗಿಯಪ್ಪ ಅಲ್ಲಿ. ನೀನು ಅಹಂಕಾರದ ಕತ್ತಲೆ ನಿನ್ನೊಳಗೈತಿ, ಅಜ್ಞಾನದ ಕತ್ತಲೆ ನಿನ್ನೊಳಗಿದ್ದಾಗ ದೇವರ ಮುಂದೆ ದೀಪ ಹಚ್ಚಿ ಏನು ಮಾಡ್ತೀಯಪ್ಪ?
ನೋಡಿ, ಯಾವ ಮನ್ಯಾಗ ಹೆಗ್ಗಣ ಹತ್ತಿರ್ತಾವ ಹೇಳ್ರಿ? ಹೆಗ್ಗಣ ಇಲಿ ಯಾವ ಮನೆಗೆ ಹತ್ತಿರ್ತಾವ ಅಂದ್ರೆ ಯಾವ ಮನ್ಯಾಗ ದೀಪ ಹಚ್ಚಲಾರ್ದಂಗೆ ಇರ್ತಾರಲ್ಲ, ಅಂದ್ರೆ ಯಾರೂ ಇರೋದಿಲ್ಲ, ಆ ಮನೆಗೆ ಹೆಗ್ಗಣ ಇಲಿ ಹತ್ತಾವ. ಹ್ಯಾಂಗ ದೀಪ ಹಚ್ಚಲಾರ್ದ ಮನ್ಯಾಗ ಹೆಗ್ಗಣ ಇಲಿಗಳು ಹೋಗ್ತಾವ, ಹಂಗ ಯಾರ ತಲೆಯಲ್ಲಿ ಜ್ಞಾನದ ದೀಪ ಇಲ್ಲ ಅವ್ರ ತಲೆಯಾಗ ಚಿಂತೆ ದ್ವೇಷಗಳು ಬರ್ತಾವ, ಇಲಿ ಹೆಗ್ಗಣಗಳು ಬರ್ತಾವ. ಮನುಷ್ಯನೇ, ಒಂದು ಜ್ಞಾನದ ದೀಪ ಹಚ್ಚು. ಏನು ಜ್ಞಾನದ ದೀಪ ಅಂದ್ರ ಸತ್ಯದ ಸ್ಮರಣೆ ಮಾಡ್ಕೋ. ಏನು ಸತ್ಯದ ಸ್ಮರಣೆ ಅಂದ್ರ ಈ ಜಗತ್ತಿನೊಳಗ ನಾನು ಬಹಳ ಸಣ್ಣವನು, ದೇವನೇ ನೀನು ಬಹಳ ದೊಡ್ಡವನು ಅನ್ನುವ ಜ್ಞಾನ ಬೇಕು ಮನುಷ್ಯ. ನಾನು ಬಹಳ ಸಣ್ಣವನು, ಭೃತ್ಯಾಚಾರಿಯಾಗಿ ಬದುಕು ಈ ಭೂಮಿಯ ಮೇಲೆ, ನಾನು ಬಹಳ ಸಣ್ಣವನು ದೇವನೇ, ನೀನು ಘನಕ್ಕೆ ಘನ ಮಹಿಮನು ನೀನು, ನಾ ಬಹಳ ಸಣ್ಣವದೀನಿ ಜಗತ್ತಿನೊಳಗೆ, ನಾ ಬಹಳ ಸಣ್ಣವಿಲ್ಲ, ನೀ ಬಹಳ ದೊಡ್ಡವ, ನಿನ್ನ ಕರುಣೆ ಈ ಬದುಕು ಅಂತ ಬದುಕಿಲ್ಲ. ನೀವು ನೋಡಿ, ಒಂದು ಈ ಭೂಮಿಯಿಂದ ಒಂದು ಬೆಳೆ ಬರ್ತೈತಿ. ಪ್ರತಿನಿತ್ಯ ಕೋಟಿ ಕೋಟಿ ಬೀಜಗಳಿಂದ ಬೆಳೆಗಳು ಬರ್ತಾವಲ್ಲ, ಅವು ಹುಟ್ಟಾಕತ್ತಾವ. ಯಾವರ ತಮ್ಮ ಹುಟ್ಟು ಹಬ್ಬ ಆಚರಣೆ ಮಾಡಿಕೊಂಡವೆ? ಎಷ್ಟು ಗಿಡಗಳು ಹಣ್ಣು ಮಾಡಾಕತ್ತಾವಲ್ಲ, ಯಾವರ ಒಂದು ತಮಟೆ ತುತ್ತೂರಿಗಳಿಗೆ ಊದ್ಯಾವೇನು, ಹಲಿಗೆ ಹಚ್ಚಿ ಬಾರಿಸವೇನು, ಬ್ಯಾಂಡ್ ಬಜಿ ಉರ್ಸವೇನು? ಪ್ರತಿನಿತ್ಯ ಸೂರ್ಯ ಚಂದ್ರರು ಉದಯಿಸಕತ್ತಾರಲ್ಲ, ಉದಯಿಸುವ ಸೂರ್ಯ ಚಂದ್ರರು ಏನಾದರೂ ಒಂದು ಫೆಸ್ಟಿವಲ್ ಪ್ರೊಸೆಷನ್ ಮೆರವಣಿಗೆ ಮಾಡಿಕೊಂಡಾರೇನು? ನೀವೊಂದು ಸಣ್ಣ 30-40 ಸೈಟ್ ಮನಿ ಕಟ್ಟಿ, ಒಂದು 30-40 ಸೈಜಿನ ಮನಿ ಕಟ್ಟಿ, ಅದ್ರಾಗ ಒಂದು ಸಣ್ಣ ಮನಿ ಕಟ್ಟಿ, ಅದ್ರಾಗ ಒಂದು ದೇವ್ರ ಕೂಲಿ ಅಂತ ಮಾಡಿರ್ತಾರೆ. 3 ಬೈ 3 ಇರ್ತೈತೆ ಅದು, ಯಾಕಡೆ ಹೊಳ್ಳಾಕ ಬರೋದಿಲ್ಲ, ಅದು ಸೀದಾ ಹೋಗಿ ಸೀದಾ ಬರ್ಬೇಕು, ಅಲ್ಲೇ ಹೊಳತೀವಿ ಅಂದ್ರೆ ಸಾಧ್ಯನೇ ಇಲ್ಲ. 3 ಬೈ 3 ಮನಿ ಕಟ್ಟಿ ಮನುಷ್ಯನೇ ನೀನು ಎಷ್ಟು ಅಹಂಕಾರಿ ಅಂದ್ರ, ನಾನೊಂದು ಪೂಜಾದ ಕೋಲಿ ಕಟ್ಟಿ ದೇವ್ರ ಮನಿ ಮಾಡಿನಂತೀಯಲ್ಲ, ನೀನು ಎಷ್ಟು ಅಹಂಕಾರಿ ಅಂದ್ರೆ ಸ್ವತಃ ಈ ವಿಶ್ವದೊಳಗಿದು ದೇವರ ಮನೆ, ದೇವರ ಮನೆಯೊಳಗೆ ನೀ ಇದ್ದು ನಾ ದೇವರಿಗೆ ಮನಿ ಕಟ್ಸೀನಿ ಅಂತ ಹೇಳಕತ್ತೀಯಲ್ಲ, ಇದು ಎಷ್ಟು ವಿಪರ್ಯಾಸ ಹೇಳಿ. ಯಾರು ಕಟ್ಟಿಸಿದ ಮನಿ ಇದು ಹೇಳಿ? ಒಂದು ಕ್ಷಣ ಮನುಷ್ಯನಿಗೆ ಜ್ಞಾನ ಬೇಕಲ್ಲ. ಇದು ಎಲ್ಲರೂ ಈ ಅಹಮಿಕೆ ಏನಿದೆ, ನಾನು ಮಾಡಿದೆ ಅನ್ನೋದು. ಅಶೋಕ ಚಕ್ರವರ್ತಿ ಈ ದೇಶವನ್ನಾಳಿದ ಕಳಿಂಗ ಯುದ್ಧ ನಡೀತು. ಇತಿಹಾಸದಲ್ಲಿ ಕಳಿಂಗ ಯುದ್ಧ ಇತಿಹಾಸಕಾರರು ಇತಿಹಾಸ ಓದವರು ಮರೆಯುವಂಗಿಲ್ಲ. ಕಳಿಂಗ ಯುದ್ಧದಲ್ಲಿ ಲಕ್ಷ ಲಕ್ಷ ಸೈನಿಕರು ನೆಲಕ್ಕೆ ಬಿದ್ದಿದ್ರು, ಪ್ರಾಣ ಹೋಗಿತ್ತು. ಎಷ್ಟೋ ಜನ ಹೆಣ್ಣು ಮಕ್ಕಳು ತನ್ನ ಗಂಡನನ್ನು ಕಳ್ಕೊಂಡು ಎದಿ ಎದಿ ಬಡ್ಕೊಂಡು ಅಳುತ್ತಿದ್ರು. ಎಷ್ಟೋ ಜನ ಮಕ್ಕಳು ತಮ್ಮ ತಂದೆಯನ್ನು ಹುಡುಕ್ಯಾಡ್ತಿದ್ರು, ಅಪ್ಪ ಕಳ್ಕೊಂಡ ಅಂತ ಅಳುತ್ತಿದ್ರು. ಮುಪ್ಪಾನ ತಂದೆ ತಾಯಿಗಳು, ಕಣ್ಣು ಕಾಣದ ತಂದೆ ತಾಯಿಗಳು ತಮ್ಮ ಮಕ್ಕಳ ಹೆಣಗಳನ್ನು ಹುಡುಕಾಕ್ ಹೋಗ್ತಿದ್ರು. ಆ ಹೊತ್ತಿನಾಗ ಅಶೋಕ ಬರ್ತಾನ ರಥವೇರಿ. ಅಶೋಕ ರಥ ಏರಿ ಬರುವಾಗ ಒಬ್ಬ ಹೆಣ್ಮಗಳು ನೋಡ್ತಾಳೆ ಇದನ್ನು.
ಒಬ್ಬ ಹೆಣ್ಮಗಳು ನೋಡಿ ಅಶೋಕ ರಥ ನಿಲ್ಲಿಸ್ತಾನ, ಮುಂದ ಗಂಡನ ಹೆಣ ಐತಿ, ಮುಂದ ಗಂಡನ ಹೆಣ ಐತಿ, ಇಲ್ಲಿ ಕುಂತು ಅಳಾಕತ್ತಾಳ ಎದಿ ಎದಿ ಬಡ್ಕೊಂಡು. ರಥ ನಿಲ್ಲಿಸಿ ನೋಡುವಾಗ ಹೆಣ್ಮಗಳಂತಾಳ, ನೀನಾನು ಅಶೋಕ್ ಅಂದ್ರ. ಅಶೋಕ್ ನಗತಾನ, ಏನು ಸಾಮ್ರಾಜ್ಯ ಕಟ್ಟತೀಯಪ್ಪ, ಎಷ್ಟು ಜನ ಹೆಣ್ಣು ಮಕ್ಕಳನ್ನ ವಿಧವೆಯರನ್ನಾಗಿ ಮಾಡಿದೆ, ಎಷ್ಟು ಜನ ಮಕ್ಕಳನ್ನ ಅನಾಥರನ್ನಾಗಿ ಮಾಡಿದೆ, ಎಷ್ಟು ಜನ ಮುಪ್ಪಾನು ತಂದೆ ತಾಯಿಗಳಿಗೆ ಬೀದಿಗೆ ಬಂತ ಅವ್ರ ಜೀವನ. ಇಂಥವ್ದು ಈ ಹೆಣಗಳ ರಾಶಿನೇ ಬಿದ್ದೈತಲ್ಲ ಇಲ್ಲಿ, ಈ ಹೆಣಗಳ ದಿಬ್ಬಣದ ಮೇಲೆ ಕಟ್ಟಿದ ನಿನ್ನ ಸಾಮ್ರಾಜ್ಯ ಉಳಿದೈತೇನೋ ಅಶೋಕ? ನೀನು ಯುದ್ಧದಲ್ಲಿ ಗೆದ್ದಿರಬಹುದು, ಜೀವನದಲ್ಲಿ ಸೋತೆ ಅಶೋಕ ನೀನು. ಏನು ಹೆಣಗಳ ದಿಬ್ಬಣದ ಮೇಲೆ ಕಟ್ಟಿದ ನಿನ್ನ ಸಾಮ್ರಾಜ್ಯ ಉಳಿದೈತೇನು? ಏನು ನಿನ್ನ ಹೆಸರು ಯಾರಿಟ್ಟಾರೋ? ನಿನ್ನ ತಂದೆ ತಾಯಿಗಳು ನಿನಗೆ ಅಶೋಕ ಅಂತ ಹೆಂಗಿಟ್ರು? ಅಶೋಕ ಅಂತ ಹೆಸರಿನ ಅರ್ಥವಾದರೂ ನಿನಗೆ ಗೊತ್ತೈತೇನು? ಅಶೋಕ ಅಂದ್ರೆ ಏನು? ಅ ಶೋಕ, ಅ ಅಂದ್ರೆ ಇಲ್ಲ, ಶೋಕ. ಯಾವ ಪುಣ್ಯ ಪುರುಷ ಯಾವ ನೆಲದಲ್ಲಿ ನಿಂದಿರ್ತಾನ, ಅವ ನಿಂತ ಜಾಗದೊಳಗೆ ದುಃಖ ಶೋಕ ಇರ್ಲಾರ್ದವನಿಗೆ ಅಶೋಕ ಅನ್ಬೇಕು. ನೀ ನಿಂತಲ್ಲಿ ಮೋಡವೇ ಗಟ್ಟಿದೆಯಲ್ಲ ಆಕ್ರಂದನ, ನಿನಗೆ ಹೆಂಗ ಅಶೋಕ ಅನ್ಬೇಕು ಹೇಳು. ಈ ತಾಯಿಯ ಮಾತು ಬುದ್ಧನ ಮನಸ್ಸಿಗೆ ಹೋಗಿತ್ತು. ಯುದ್ಧ ಭೂಮಿಯಿಂದ ಅದೇ ಕ್ಷಣ ಬುದ್ಧ ಭೂಮಿ ಕಡೆಗೆ ಹೋಗಿದ್ದ. ಅಹಂಕಾರದಿಂದ ಕಿಂಕರ ಬಿಟ್ಟಿದ್ದ, ಶಂಕರನಾಗಿದ್ದ, ದೇವಾನಾಂ ಪ್ರಿಯ ಅಶೋಕ ಆಗಿದ್ದ. ಇದು ಇತಿಹಾಸ. ಇದು ಎಲ್ಲವೂ ಹೋಗ್ತದೆ ಇಲ್ಲಿ ಅಷ್ಟೇ. ಮನುಷ್ಯನಿಗೆ ಅಹಮಿಕೆ ಇರಬಾರ್ದಷ್ಟೇ. ಯಾಕಂದ್ರೆ ಈ ಜಗತ್ತು ನಾನಾ ಮಾಡಿದೆ ಅಂತಲ್ಲ, ದೇವ ಮಾಡಿದ್ದು ನಮಗೊಂದು ಅವಕಾಶ ಕೊಟ್ಟಾನೆ ಜಗತ್ತಿನಲ್ಲಿ. ಒಮ್ಮೆ 9 ಸಂಖ್ಯೆ ಇತ್ತಲ್ಲ, 9 ಕನಸ್ತಂತ ಸಂಖ್ಯಾದೊಳಗೆ ನಾನಾ ಭಾಳ ದೊಡ್ಡವ ಅಂತ ಅನಿಸ್ತದ. ಅನಿಸಿದ ಕೂಡಲೇ ಅದು ಏನು ಮಾಡ್ತು ಅಂದ್ರೆ 8ಕ್ಕೆ ಕಪಾಳ ಕೊಡಿತಂತ. ಸರಿ ದೂರ ಸರಿ ಆ ಕಡೆ, ದೊಡ್ಡವ್ರ ಮಗ್ಗಲ್ ಕೊಡ್ತೇನು ಬಂದು. ಅದು 8 ಇವಂದು ನೋಡ್ತಾ 7ಕ್ಕೆ ಹೋಗಿ ಕಪಾಳ ಕೊಡಿತಂತ. ಹೋಗಿ ಸರಿ ಆ ಕಡೆ ದೊಡ್ಡವ್ರ ಮಗ್ಗಲ್ ಕೊಡ್ತೇನು ಬಂದು. ಅದು 7 6ಕ್ಕೆ ಹೊಡಿತು, 6 5ಕ್ಕೆ ಹೊಡಿತು, 5 4ಕ್ಕೆ ಹೊಡಿತು, 4 3, 3 2, 2 1ಕ್ಕೆ ಹೊಡಿತು. 2 1ಕ್ಕೆ ಕಪಾಳ ಕೊಡಿತು. 1 ಕೇಳ್ತ ಯಾಕೆ ಹೊಡೆದೇನು, ದೂರ ಸರಿ ದೊಡ್ಡವ್ರ ಮಗ್ಗಲ್ ಕೊಡ್ತೇನು ಬಂದಂತ. 1 ಏನು ಮಾಡ್ತಂದ್ರೆ ಅದು ಆ ಪೂಜಿತ್ತಲ್ಲ 0 ಅದ್ರ ಹತ್ತು ಹೋತು. ಅದು ಕಪಾಳ ಕೊಡಿಲಿಲ್ಲ. ಅದು ಒಂದರ ಹತ್ರ ಹೋಗಿ, ದೋಸ್ತ ಅವರೆಲ್ಲ ಕಪಾಳ ಕೊಡದವ್ರು ಹೊಡ್ಯಾಲಕ್ಕ, ನಾನು ನೀನು ಕೂಡಿ ಬದುಕನ ಅಂತ ಹೇಳಿದ್ದಕ್ಕ 1 10 ಆಗಿತ್ತು, 9 ಮೆತ್ತಗಾಗಿತ್ತು. ಅವಾಗ ಕೂಡಿ ಬದುಕುವುದು ಅಹಂಕಾರದಿಂದ ಬದುಕುವುದಲ್ಲ, ದೇವನೇ ಇದು ನಿನ್ನ ಕರುಣೆ ಅಂತ ಬದುಕುವುದು. ಹೋಗಿ ದೇವನ ಗುಡಿಯಾಗ ದೀಪ ಹಚ್ಚುವುದಲ್ಲ. ದೇವನ್ ರವೀಂದ್ರಂತಾರ, ನೀನು ಹೋಗಿ ಅಲ್ಲಿ ದೀಪ ಹಚ್ಚಬೇಡ, ನಿನ್ನೊಳಗೊಂದು ಜ್ಞಾನದ ದೀಪ ಇರಲಿ. ಅದು ಏನಂದ್ರೆ ದೇವನೇ ಇದು ನೀನು ಕೊಟ್ಟ ಬದುಕು, ಈ ಬದುಕು ನಿನ್ನ ಕರುಣೆ ಅನ್ನುವ ಭಾವ ಇರಲಿ ಅಷ್ಟೆ.
ಏನು ಬದುಕ್ಯಾರ ಅವ್ರು ಹೇಳಿ? ಕವಿ ರವೀಂದ್ರರಂತಾರ, "Go not to the temple to bow down your head in prayer." ನೀನು ದೇವರ ಮುಂದೆ ಹೋಗಿ ತಲೆ ಬಾಗಿಸ್ಬೇಡೋ ಮನುಷ್ಯನೇ. ನೀನೇನಾದರೂ ಬಾಗಿಸಬೇಕಾಗಿದ್ರ ನಿನ್ನ ತಂದೆ ತಾಯಿ, ನಿನ್ನ ಸ್ನೇಹಿತರು, ಈ ಜಗತ್ತೈತಲ್ಲ, ಈ ಜಗತ್ತಿಗೊಮ್ಮೆ ತಲೆಬಾಗು. ಯಾಕಂದ್ರ ಈ ಜಗತ್ತಿನ ಋಣದೊಳಗೆ ನೀ ಅದಿ ಮನುಷ್ಯನೇ. ಸ್ವಲ್ಪ ಬಾಗಿ ಬದುಕಿಲ್ಲಿ. ಸುಂಟರ ಗಾಳಿ ಬಿಟ್ಟಿತು ಅಂದ್ರ ಬೀಗಿದ ಮರ ಮುರ್ಕೊಂಡು ಬಿದ್ದೈತೆ ಹೊರತು ಬಾಗಿದ ಹುಲ್ಲು ಮುರಿದಿದ್ದ ನಾವು ಕೇಳಿಲ್ಲ. ಹುಲ್ಲ ಬಾಗತೈತಿ, ಮರ ಹಂಗ ನಿಂದಿರ್ತೈತಿ. ಸ್ವಲ್ಪ ಬಾಗುದು ಕಲಿಬೇಕಷ್ಟೇ. ಗಾಳಿ ಬಿಡ್ತಂದ್ರ ಹುಲ್ಲು ಹೆಂಗ್ ಮಾಡ್ತೈತಿ ನೋಡ್ರಿ, ಬಾಗತೈತಿ, ಅದು ಹಂಗ ನಿಂದಿರ್ತೈತೇನ್? ಓದಿದ್ದು ಕೇಳೀವಿ ನಾವ್. ಏನು ಕೇಳೀವಿ ಅಂದ್ರ ಮರ ಮುರ್ಕೊಂಡು ಬಿದ್ದಿದ್ದು ಕೇಳೀವಿ, ಹುಲ್ಲು ಮುರ್ಕೊಂಡು ಬಿದ್ದಿದ್ದು ಕೇಳೀವಿ, ಹಲ್ಲು ಮುರ್ಕೊಂಡು ಬಿದ್ದವ್ರದ್ದು ಕೇಳೀವಿ. ಹುಲ್ಲು ಮುರ್ಕೊಂಡು ಬಿದ್ದವ್ರು ಅದಾರೇನು ಹೇಳಿ? ಇಲ್ಲ, ಬಾಗಬೇಕು. ಅದಕ್ಕಂತಾರ ಮುಂದೊಂದು ಸುಂದರವಾದ ಮಾತು ಹೇಳ್ತಾರ ಅವರು, "You have to apologize to those you have wronged." ಮನುಷ್ಯನೇ, ನಿನ್ನ ಜೀವನದಲ್ಲಿ ಬಹಳ ತಪ್ಪುಗಳನ್ನು ಮಾಡಿಯ. ಒಂದು ಕ್ಷಣ, ಒಂದು ಕ್ಷಣ ನಿನ್ನ ಕಣ್ಣಲ್ಲಿ ಪ್ರಾಯಶ್ಚಿತ್ತದ ಕಣ್ಣೀರು ಬರಲಿ. ಯಾಕಂದ್ರೆ ನಿನ್ನ ಜೀವನದಲ್ಲಿ ನೀನು ಬಹಳ ತಪ್ಪುಗಳನ್ನು ಮಾಡಿದ್ದೀಯ. ಈ ನಿಸರ್ಗಕ್ಕಾಗಿ ಎಷ್ಟು ತಪ್ಪು ಮಾಡಿ ಹೇಳು? ನಮಗರಿವಿಲ್ಲದೆ ಅರಿತು ಎಷ್ಟು ತಪ್ಪು ಮಾಡೀವಿ. ಈ ತಾಯಿ ನಮಗೆ ಹಣ್ಣು ಕೊಡುವ ಭೂಮಿ ತಾಯಿಗೆ ಎಷ್ಟು ವಿಷ ಹಾಕಿವಲ್ಲ, ಕ್ಷಮಯಾ ಧರಿತ್ರಿ ಆಕೆ. ಆದರೂ ತಾಯಿ ಕ್ಷಮಿಸಿಲ್ಲೇನು ನಮಗೆ? ಆಕಳಿಗೆ ಹಾಲು ಹಿಂಡ್ಕೋಬೇಕಾದ್ರ ನಾವೇನು ಜಾಣತನ ಮಾಡೀವಿ? ಆಕಳ ಮುಂದ ಅದರ ಮಗುವಿನ ಒಯ್ದು ನಮ್ಮ ಮಗುವಿಗೆ ಹಾಲು ಹಿಂಡ್ಕೊಂಡು ಉಣಿಸೀವಿ ನಾವು, ಅದರ ಮಗುವಿಗೆ ಕೊಡಿಸಿಲ್ಲ. ಆಕಳಿಗೆ ಮೋಸ ಮಾಡಿಲ್ಲ. ದುಡಿಯುವಾಗ ಮನುಷ್ಯನೇ, ಎತ್ತ ನಿನ್ನ ಜೊತೆ ನೇಗಲ ಹೊಡೆದೈತಿ, ಗಳೆ ಹೊಡೆದೈತಿ, ಬಿಸಿಲಾಗ ದುಡ್ದೈತಿ, ಎಡಿ ಹೊಡೆದೈತಿ, ರಾಶಿ ಮಾಡೈತಿ. ರಾಶಿ ಮಾಡಿದ ಮೇಲೆ ಜ್ವಾಳ ನೀ ತಿಂದ ದಂಟ ಅದಕ್ಕೆ ತಿನ್ನಿಸ್ದೆಲ್ಲ, ಮೋಸ ಮಾಡಿಲ್ಲನೇ ಎತ್ತಿಗೆ ನೀನು? ಕ್ಷಮಾ ಕೇಳು ನೀನು. ಜಗತ್ತಿನೊಳಗೆ ಎಷ್ಟು ಜನ ನಿಸರ್ಗ ಯಾಕೆ ಅದಕ್ಕ ಜ್ವಾಳ ಹಾಕಿಬಿಟ್ಟು ದಂಟು ನೀ ತಿನ್ನಬೇಕಪ್ಪ? ಅಕಸ್ಮಾತ್ ಅವು ಎತ್ತುಗಳು ಸ್ಟ್ರೈಕ್ ಮಾಡಿ ಹಿಂದಿನಿಂದ ನಮಗಾಗಲ್ರಿ, ನಮಗೂ ಜ್ವಾಳ ಬೇಕು, ದಂಟು ಬೇಕಾದ್ರೆ ನೀವು ತಿನ್ರಿ ಅಂದ್ರೆ ಯಾರ ರೈತರು ನಾವು ಎತ್ತು ಕಟ್ಟೇವೇನು ಹೇಳಿ? ಈ ನಿಸರ್ಗಕ್ಕೂ ಎಷ್ಟು ಮನುಷ್ಯನೇ ನಾನು ತಪ್ಪುಗಳನ್ನು ಮಾಡಿದ್ದೇನಲ್ಲ, ಸುಮ್ಮನೆ ಕ್ಷಮಾ ಕೇಳಷ್ಟೇ. ಈ ದೇಹ ಎಷ್ಟು ಅದ್ಭುತ ದೇಹ, ಎಷ್ಟು ತಪ್ಪುಗಳನ್ನು ಮಾಡಿದೆ. ಇದೇ ಕಣ್ಣ, ಇದೇ ಕೈಯ, ಇದೇ ಕಾಲ ಬಳಸಿ ಎಷ್ಟು ದೊಡ್ಡವರು ದೊಡ್ಡವರಾದರೂ ಈ ಕಣ್ಣ, ಕೈಯ, ಕಾಲ ನಾನು ಬಳಸಲಿಲ್ಲಲ್ಲ ಸರಿಯಾಗಿ. ನಿನ್ನ ದೇಹಕ್ಕೊಂದು ಕ್ಷಣ ಕ್ಷಮೆ ಕೇಳು ಮನುಷ್ಯನೇ. ನಿಸರ್ಗಕ್ಕೆ ಕೇಳು, ದೇಹಕ್ಕೆ ಕ್ಷಮೆ ಕೇಳು. ನಿನ್ನ ಹಡೆದ ತಂದೆ ತಾಯಿಗಳು ಮುಪ್ಪಾನು ಮುಪ್ಪಾವಸ್ಥೆಯಲ್ಲಿ ಅವರ ಸೇವೆ ಮಾಡದಂಗೆ ಏನೇನೋ ಮಾಡ್ದೆಲ್ಲ, ಮನಸ್ಸಿಗೆ ನೋವು ಮಾಡ್ದೆಲ್ಲ, ಆಸ್ತಿಗಾಗಿ ಅವರ ಮನಸ್ಸಿಗೆ ನೋವು ಮಾಡ್ದೆಲ್ಲ, ಒಂದು ಕ್ಷಣ ಅವರಿಗೆ ಕ್ಷಮಾ ಕೇಳು.
ಏನು ಅವನು ಗಳಿಸಿದ ಇಟ್ಟ ಆಸ್ತಿಗಾಗಿ ಅವನ ಮನಸ್ಸಿಗೆ ನೋವು ಮಾಡ್ದೆಲ್ಲಪ್ಪ. ಒಬ್ಬ ನಿಜವಾದ ಮಗ ಯಾರು ಅಂತಂದ್ರ ಆಸ್ತಿಗಾಗಿ ಬಡದಾಡವ ನಿಜವಾದ ಮಗ ಆಗುವುದಿಲ್ಲ. ಅಪ್ಪ ಗಳಿಸಿದ ಆಸ್ತಿಯಲ್ಲಿ ಪಾಲುಗೇಳವನಿಗಿಂತ ಅಪ್ಪನ ಆದರ್ಶಕ್ಕೆ ಯಾರು ಪಾಲುದಾರರಾಗ್ತಾರಲ್ಲ ಅವ್ರು ನಿಜವಾದ ಮಕ್ಕಳಾಗ್ತಾರಷ್ಟೆ. ಹಡೆದ ತಂದೆ ತಾಯಿಗಳಿಗೆ ಎಷ್ಟು ಮೋಸ ಮಾಡಿದೆ. ಕ್ಷಮಾ ಕೇಳು ಒಂದು ಸಲ. ನಿನ್ನ ಮಕ್ಕಳು ನೀ ಬೆಳಿಗ್ಗೆ ಎದ್ದಿದ್ದ 9ಕ್ಕೆದ್ದಿ, ನೀ ಹೇಳದ್ರಾಗ ಅವು ಸಾಲಿಗೆ ಹೋಗಿದ್ದು. ನಿನ್ನ ಮಕ್ಕಳು ನೀನ್ ಬರೋದ್ರೊಳಗ ಮಕ್ಕೊಂಡಿದ್ದು, ನೀ ರಾತ್ರಿ 12ಕ್ಕೆ ಜೋಲಿ ಹೊಡ್ಕೊಂಡು ಮನೆಗೆ ಬಂದು ನಿನ್ನ ಮಕ್ಕಳು ನಿನ್ನ ಮುಖ ನೋಡಿಲ್ಲೋ, ನಿನ್ನ ಜೊತೆ ಎರಡು ಚಲೋ ಮಾತಾಡಿಲ್ಲ, ನಮ್ಮಪ್ಪ ನಮಗೆ ಸಮಯ ಕೊಡೋದಿಲ್ಲ ಅಂತವು. ಒಂದು ಕ್ಷಣ ನಿನ್ನ ಮಕ್ಕಳಿಗೆ ಕ್ಷಮಾ ಕೇಳು ನೀನು. ಯಾಕಂದ್ರೆ ನಿನಗೆ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳಿಗೆ you have not given time. ನಿನ್ನ ಮಕ್ಕಳಿಗಾಗಿ ನೀನು ಸಮಯ ಕೊಟ್ಟಿಲ್ಲಪ್ಪ ಮನುಷ್ಯನೇ. ಏನು ರಾತ್ರಿ 12 ಗಂಟೆಗೆ ಬಂದೆಪ್ಪ ಜೋಲಿ ಹೊಡ್ಕೊಂತ, ಗೊತ್ತಿರ್ಬೇಕು ಸೊಳ್ಳಿ ಅಂತ ಸೊಳ್ಳೆ 6 ಗಂಟೆಗೆ ಮನಿ ಸೇರ್ತಾವ, ಟೈಮ್ ಟು ಟೈಮ್ ಬರ್ತಾವ ಜೈ ಅಂತಂದು. ಇವ 12 ಗಂಟೆಗೆ ಬಂದಾನ, ಜೊಳ್ಳಿ ಅಷ್ಟು ನಿನಗಿಲ್ಲಲ್ಲ. ನಿನ್ನ ಕೈ ಹಿಡಿದ ಧರ್ಮ ಪತ್ನಿ ನಿನ್ನ ಸಲುವಾಗಿ ಇವ ದೇವ್ರಂತ ಅಗ್ನಿ ಸುತ್ತಿ ಬಂದ್ಲು, ಇವ ದೆವ್ವ ಹಾಕೊಂತ ಮನ್ಯಾಗ. ಏನ್ ಆಕಿಗೆ ಕಣ್ಣೀರು ಕಪಾಳಕ್ಕೆ ಹರಿಸ್ದೆಪ್ಪ, ಕುಡ್ದು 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 ಆಕಿಗೆ ಜೀವನನ ಹಾಳು ಮಾಡಿಟ್ಟಲ್ಲಪ್ಪ ನೀನು. ಆಕಿಗೊಮ್ಮೆ ಕ್ಷಮಾ ಕೇಳು, ಯಾಕಂದ್ರೆ ನನ್ನ ಜೀವನ ಹಾಳಾದ್ರಾಗ್ಲಿ ನನ್ನ ಜೊತೆ ನಿನ್ನ ಕಟ್ಟಿಕೊಂಡು ನಿನ್ನ ಜೀವನನು ಹಾಳು ಮಾಡಿದ್ನಲ್ಲಪ್ಪ ನಾನು. ಕೇಳು ಮನುಷ್ಯನೇ, ನಿಜವಾದ ಪ್ರಾಯಶ್ಚಿತ್ತ ಯಾವುದು ಅಂತಂದ್ರ, ಒಂದು ಸಲ ನನ್ನ ಜೀವನದಲ್ಲಿ ಇಂಥವ್ರಿಗೆ ನನ್ನಿಂದ ದುಃಖ ಆತು, ಇಂಥವ್ರಿಗೆ ನನ್ನಿಂದ ನೋವಾತು ಅನ್ನುವ ಒಂದು ಸಣ್ಣ ನಿನ್ನ ಕಣ್ಣೀರಿನ ಹನಿ ನಿನಗ ಗಂಗೆಯಲ್ಲಿ ಸ್ನಾನ ಮಾಡಿದಷ್ಟೇ ಪವಿತ್ರ. ಅದು ಒಂದು ಕಂಬನಿ ಅಷ್ಟು ಬೆಲೆ ಅದು. ಕೇಳು ಹೆಣ್ಣುಮಕ್ಕಳಿಗೆ, ಎಷ್ಟು ಜನ ನಾನು ನೋಡೀನಿ ಮಠದೊಳಗೆ, ಎಷ್ಟು ಜನ ಕುಡ್ದು ಕುಡ್ದು ಜೀವನ ಹಾಳು ಮಾಡಿಕೊಂಡು ಆ ಹೆಣ್ಮಗಳದು ಇವಂದು ಹಾಳು. ಒಬ್ಬ ಭಯಂಕರ ಕುಡಿತಿದ್ನಂತ, ಅದು ಕೈಯೇ ಬಿಟ್ಬಿಟ್ಟಿದ್ಲು ಇದಕ್ಕೆ, ಇದು ಇಷ್ಟ ಇದ್ರ ಹಣೆ ಬರ ಅಂತಂದು. ಒಂದ್ ದಿವ್ಸ ಅದು ನೀರು ತರಕ್ ಬಾವಿಗೆ ಹೋಗಿದ್ಲ. ಹೋಗಿ ಬರೋದ್ರಾಗ ಸಾಯಂಕಾಲ 6 ಗಂಟೆಗೆ ಇವ ಬೇಷ್ ರಬ್ಬಗೆ ಭಸ್ಮ ಹಚ್ಕೊಂಡು ಚಪ್ಪಗಲ್ ಹಾಕೊಂಡು ಮನೆ ಮುಂದೆ ಕುಂತಿದ್ದ ತಲಬಾಕಲಿ. ಆದ್ರ ಇದ್ರ ಅದು ಹಣೆ ಬರ ಇದು ಇದು ಎಂದ್ ಹಿಂಗ ನೋಡೇ ಇಲ್ಲ, ಮದುವೆ ಆಗಿಂದ ನೋಡಿಲ್ಲ ಇದಕ್ಕಂದ್ಲಕ್ಕಿ. ಇದೇನು ಹೊಸದಾಗಿ ಮಾಡಾಕತ್ತಂತ ಸುಮ್ಮನೆ ಒಳಗೆ ಹೋದ್ಲಕ್ಕಿ. ಮತ್ತೆ ಹೊರಗೆ ಬರಾಗ ಹೋಗಿ ಗಪ್ಪನೆ ಕಾಲು ಹಿಡ್ಕೊಂಡು ಎರಡು ಗಪ್ಪನೆ ಕಾಲು ಹಿಡ್ಕೊಂಡು ಕೂಡ್ಲೆ ಅಕ್ಕಿ ಅಂದ್ಲು, ಬಿಡು ಬಿಡು ಯಾಕೆ ಹಿಡ್ಕೊಂತೆ ಅಂತ. ಇಲ್ಲ, ಇವತ್ತಿನಿಂದ ನಾ ಒಟ್ಟು ಕುಡಿಯಂಗಿಲ್ಲ ನೋಡು. ಅಲ್ಲ ಬಿಡು ಹಾಲು ಬಿಡು ಅಂತ, ಇವತ್ತಿನಿಂದ ಒಟ್ಟು ಕುಡಿಯೋದು ಬಿಡು. 5 ನಿಮಿಷ ಆದ್ಮೇಲೆ ಬಿಟ್ಟು.
ಬಿಟ್ಟು ಒಂದು ಅರ್ಧ ತಾಸು ಆತು. ಅರ್ಧ ತಾಸು ಆದ್ಮೇಲೆ ಇದು ಹಾಡ್ಯಾಡ್ಕೊಂಡು ಅಳಾಕತ್ತು ಮನ್ಯಾಗಿದು. ಹಾಡ್ಯಾಡ್ಕೊಂಡು ಜೋರ್ ಜೋರ್ ಅಳೋದು ಕೇಳಿ ಮಗ್ಗಲ ಮನಿ ಮುದುಕಿ ಬಂತು, ಯಾಕೆ ಅಳ್ತಿ, ಎಷ್ಟು ಹಾಡ್ಯಾಡ್ಕೊಂಡು ಅಳಾಕತ್ತಿ? ಅಲ್ಲ, ನನ್ನ ಗಂಡ ಕುಡಿಯೋದು ಬಿಡ್ತೀನಂತ ಗಪ್ಪನ ಕಾಲು ಹಿಡ್ಕೊಂಡು ನನಗ ಮತ್ತೆ ರೊಯ್ಯನ. ಅಲ್ಲ, ಗಪ್ ಕುಡಿಯೋದು ಬಿಡ್ತೀನಂತ ಕಾಲು ಹಿಡ್ಕೊಂಡ್ರೆ ಚಲೋ ಆತಲ್ಲ, ಹಾಡ್ಯಾಡ್ಕೊಂಡು ಯಾಕೆ ಅಳತಿ? ಇಲ್ಲ, ನನ್ನ ಗಂಡ ಕುಡಿಯೋದು ಬಿಡ್ತೀನಂತ ಕಾಲು ಹಿಡ್ಕೊಂಡವ ನನಗೆ. ಅಲ್ಲ, ಕುಡಿಯೋದು ಬಿಡ್ತೀನಂತ ಕಾಲು ಹಿಡ್ಕೊಂಡ್ರೆ ಚಲೋ ಆತಲ್ಲ, ಅಳತಿ ಯಾಕೆ ನೀನು? ಅಲ್ಲವ, ಕುಡಿಯೋದು ಬಿಡ್ತೀನಂತ ನನ್ನ ಕಾಲು ಹಿಡ್ಕೊಂಡು 5 ನಿಮಿಷ ಹಿಡಿದು ಕಾಲಾಗಿನ ಬೆಳ್ಳಿ ಚೈನ್ ತಗೊಂಡು ಹೋಗೈತದ ಹೋದ. ಏನು ಭಸ್ಮ ಹಚ್ಕೊಂಡು ಕುಂತಾನಪ್ಪ ಇವನ್, ಇದಕ್ಕ ಮಳ್ಳಾಗೆ ಮೊದಲ್ ಪಾಪಕ್ಕೆ ಕಾಲಾಗಿನ ಚೈನ್. ಎಂತಿಂಥವ್ರು ಇರ್ತಾರ ತಿರ್ತ ಮಾರತ್ರ. ಭೂಮಿ ತಾಯಿ ಇಂಥವ್ರಿಗೆ ಎಷ್ಟರ ತಪಸ್ಸು ಮಾಡಿರಬೇಡ. ಮನುಷ್ಯನೇ, ಒಂದು ಕ್ಷಣ ಕ್ಷಮಾ ಕೇಳು. ನನ್ನ ಜೀವನದಲ್ಲಿ ಎಷ್ಟು ಮಂದಿ ಕ್ಷಮಾ ಕೇಳಬೇಕು ಹೇಳಿ. ಅದಕ್ಕ ಕವಿ ರವೀಂದ್ರ ಅಂತಾರ, you have to apologise to those you have wrong. ನಿನ್ನ ಜೀವನದಲ್ಲಿ ಯಾರ್ಯಾರಿಗೆ ತಪ್ಪು ಮಾಡಿಯಲ್ಲಪ್ಪ, ಅವರಿಗೆಲ್ಲ ಕ್ಷಮಾ ಕೇಳು. ಕೊನೆಗೊಂದು ಮಾತು ಹೇಳ್ತಾರ, go not to the temple to pray on with bended knees, bend down to lift someone who is downtrodden. ನೀನು ದೇವನ ಮುಂದೆ ಮಂಡೆ ಊರಿ ಕೂಡಬೇಡೋ, ನನ್ನ ಗುಡಿಗೆ ಬಂದು ಮಂಡೆ ಊರೋದು ಬೇಡ. ನೀನು ಮಂಡೆ ಊರುವುದ ಆಗಿದ್ರ ಈ ಜಗತ್ತಿನಲ್ಲಿ ಯಾರು ಸೋತು ಬಿದ್ದವರದಾರಲ್ಲ, ಬಿದ್ದವರಿಗೆ ಎತ್ತಾಕ ನೀನು ಮಂಡಿ ಊರು ಮನುಷ್ಯನೇ, ಅದು ನನಗ ಪೂಜೆ ಅಷ್ಟೇ. ಈ ಭೂಮಿಯ ಮೇಲೆ ಹಲವು ಜನ ದುಃಖಿಗಳದಾರ, ಈ ಭೂಮಿಯ ಮೇಲೆ ಬಹಳಷ್ಟು ಜನ ರೋಗಿಗಳದಾರ, ಈ ಭೂಮಿಯ ಮೇಲೆ ಬಹಳಷ್ಟು ಜನ ಬಡವರದಾರ. ಅವ್ರಿಗೆ ಹೋಗಿ ಅಲ್ಲಿ ಮಂಡೆಯೂರು. ಏನು ನನ್ನ ಹುಟ್ಟು ಹಬ್ಬ ಆಚರಣೆ ಮಾಡ್ತೀನಲ್ಲ, ನನ್ನ ಹುಟ್ಟು ಹಬ್ಬವನ್ನು ಹಚ್ಚಿದ ದೀಪವನ್ನು ಆರಿಸಿ ನನ್ನ ಹುಟ್ಟು ಹಬ್ಬ ಮಾಡುವುದಲ್ಲ, ದೀಪವೇ ಇಲ್ಲದ ಗುಡಿಸಲಿನ ಮಕ್ಕಳಿಗೆ ಹೋಗಿ ಒಂದು ಪುಸ್ತಕ ಕೊಟ್ಟು ಆ ಮಗುವಿನ ಮೇಲೆ ಕೈಯಾಡಿಸಿ ಜ್ಞಾನದ ದೀಪ ಹಚ್ಚಿ ನನ್ನ ಹುಟ್ಟು ಹಬ್ಬವನ್ನು ಆಚರಣೆ ಮಾಡೋದು, ಅಲ್ಲಿ ದೇವರದೇ. ನಾನು ಅಲ್ಲಿ ಬಿದ್ದವರನ್ನ ಯಾರು ಎತ್ತರಲ್ಲ, ಅದು ದೇವ ಪೂಜೆ ಅಂತಾನ ರವೀಂದ್ರನಾಥ್ ಟ್ಯಾಗೋರ್. ಬಸವಣ್ಣವ್ರು ಇರ್ಲಿಲ್ಲೇನು? ಎಷ್ಟು ಸುಂದರ ಬದುಕ ಕಟ್ಟಿದ್ರು ಬಸವಣ್ಣವರು. ಅವರು ಕಲ್ಯಾಣದ ಒಂದು ಓಣಿಯಲ್ಲಿ ಹೊಂಟಿದ್ರು ಬಸವಣ್ಣವರು. ಒಮ್ಮೆ ಒಂದು ಕಲ್ಯಾಣದ ಓಣಿಯಲ್ಲಿ ಹೋಗ್ತಾ ಇದ್ರು, ಒಂದು ಘಟನಾ ನಡೆದಿತ್ತು. ಒಬ್ಬ ಸಂಬೋಳಿ ನಾಗಣ್ಣ ಅಂತ ಒಂದು ಹುಡುಗ. ಸಂಬೋಳಿ ನಾಗಣ್ಣ ಅವನು ಅಸ್ಪೃಶ್ಯರ ಹುಡುಗ. ಅವ ಊರಾಗ ಬಂದಿದ್ದಕ್ಕೆ ಊರಾನ್ ಜನ ಅವನಿಗೆ ನಮ್ಮ ನೀರು ಮುಟ್ಟಿ, ನಮ್ಮ ನೀರು ಹೊಲಸು ಮಾಡಿ ಅಂತ ಸಂಬೋಳಿ ನಾಗಣ್ಣಗೆ ಬಡದ್ರು. ಬಡಗಿ ತೊಗೊಂಡು ಹೊಡೆದ್ರು, ಕಲ್ಲು ತೊಗೊಂಡು ಒಗದ್ರು. ಆ ಹುಡುಗಗೆ ಎಷ್ಟು ಒಗದ್ರು ಅಂದ್ರೆ ಮೈ ತುಂಬ ರಕ್ತ, ಮಾರಿ ತುಂಬ ರಕ್ತ, ಕಣ್ಣು ಬಾತು ಹೋಗಿ ನೆಲಕ್ಕೆ ಬಿತ್ತು ಹುಡುಗ ಸಂಬೋಳಿ ನಾಗಣ್ಣ. ಯಾಕ ಇವ್ರು ನಮ್ಮ ನೀರು ಮುಟ್ಟಬಾರ್ದಾಗಿತ್ತು, ಮುಟ್ಟ್ಯಾರಂತ. ಹೆಂಗಿದೆ ನೋಡಿ ಕಾಲ. ಹೊಡೆದ ಸಂಬೋಳಿ ನಾಗಣ್ಣ ಎಲ್ಲೋ ಹೋಗಿ ನೆಲಕ್ಕೆ ಬಿದ್ದಿತ್ತಲ್ಲ, ಬಿದ್ದಾಗ ಆ ದಾರಿ ಹಿಡಿದು ಒಬ್ಬ ವ್ಯಕ್ತಿ ಹೋಗಿ ಹೊಂಟಿದ್ದ. ಹೋಗಿ ಸಂಬೋಳಿ ನಾಗಣ್ಣಗ ಹಿಂಗ ಪ್ರೀತಿಯಿಂದ ಮೈದಡವಿ ಮ್ಯಾಲೆತ್ತಿದ. ಎತ್ತಿದವರು ಬಸವಣ್ಣವರ ಇದ್ರು. ಅವ ಶಿವ ಶಿವ ಬಸವಣ್ಣ ಬಸವ ತಂದೆ ಅಂದ. ಬಸವಣ್ಣ ಸಂಬೋಳಿ ನಾಗಣ್ಣ ಕೇಳ್ತಾನಲ್ಲ, ನಾಗಣ್ಣ, ಜನ ಹಿಂಗ್ ಹೊಡೆದಾರ ನಿನಗ, ಕಣ್ಣ ಬಾತಾವ, ಏನೂ ಕಾಣುವಲ್ದು. ನೀನು ಎತ್ತದಾಗ ಶಿವ ಶಿವ ಬಸವ ಬಸವ ತಂದೆ ಬಸವಣ್ಣ ಅಂದೆಲ್ಲ, ನಾನಾ ನಿನಗೆ ಎತ್ತಿನಂತ ಹೆಂಗ್ ಗೊತ್ತಾತು? ಅವಾಗ ಸಂಬೋಳಿ ನಾಗಣ್ಣ ಅಂತಾನ, ಯಪ್ಪ, ಕಲ್ಯಾಣ ಪಟ್ಟಣದೊಳಗೆ ಬಿದ್ದವರನ್ನ ಎತ್ತಲಿಕ್ಕೆ ಬಸವಣ್ಣನ ಬಿಟ್ಟರೆ ಮತ್ತ್ಯಾರು ಬರ್ತಾರ ಇಲ್ಲಿ? ಅವ ಬಸವಣ್ಣ. ಬಿದ್ದವರನ್ನ ಎತ್ತಲಿಕ್ಕೆ ಬಸವಣ್ಣನ ಬಿಟ್ಟರೆ ಮತ್ತ್ಯಾರು ಬರ್ತಾರ ಹೇಳಿ ಇಲ್ಲಿ? ಯಾರು ಬಸವಣ್ಣ ಅಂದ್ರೆ ಯಾರ್ಯಾರು ಬಿದ್ದವರನ್ನ ಮ್ಯಾಲೆತ್ತಾರ ಅವರೆಲ್ಲ ಬಸವ ಸ್ವರೂಪಗಳಷ್ಟೇ. ಬಸವಣ್ಣ ಅಂದ್ರೆ 12ನೇ ಶತಮಾನದ ಗೊಪ್ಪ ಇದ್ದ ಅಂತಲ್ಲ. ಯಾರು ಬಿದ್ದವರನ್ನ ಎತ್ತಾರ, ಯಾರ ದುಃಖಿಗಳ ಕಣ್ಣೀರು ಒರೆಸ್ತಾರ, ಅವ್ರ ಹೃದಯದೊಳಗೆಲ್ಲ ಬಸವ ಜ್ಯೋತಿಯೇ ಬೆಳಗುತ್ತಿರ್ತೈತಿ. ಅವ ಬಸವ ಸ್ವರೂಪನೇ ಆಗ್ತಾನ ಅಷ್ಟೇ. ವೇದವನ್ನು ಓದಿದವರು ದೊಡ್ಡವರಾಗುವುದಿಲ್ಲ, ಜನರ ವೇದನೆಯನ್ನರಿತವನು ದೊಡ್ಡವನಾಗ್ತಾನ ಭೂಮಿ ಮೇಲೆ. ಇದು ಈ ಜಗತ್ತು ಕಾಣದ ದೇವನ ಕಾಣುವ ಸಾಕಾರ ರೂಪ ಅಂತ ತಿಳ್ಕೊ ಮನುಷ್ಯನೇ ನೀನು. ಏನ ಹಿಂಗ ಬದುಕದ್ರಲ್ಲ, ಇದು ಒಂದು ಬದುಕ ಇದು. ಅದಕ್ಕೆ ಅವ್ರೇನಂದ್ರು, ಅದಕ್ಕ ಕವಿ ರವೀಂದ್ರಂತಾರೆ, ನೋಡು ಮನುಷ್ಯನೇ, ನೀನು ದೇವನ ಗುಡಿಗೆ ಹೋಗಿ ಅಲ್ಲಿ ಹೂವುಗಳನ್ನೇರಿಸುವುದೇನೈತೆ ಹೇಳು ನೀನು. Go not to the temple to put flowers upon the feet of the God. ದೇವನ ಗುಡಿಯ ಮುಂದೆ ಹೋಗಿ ಹೂವ ಏರಿಸ್ತೀಯಲ್ಲ ಮನುಷ್ಯನೇ, ನಿನ್ನ ತಿಳ್ಕೋ, ನೀನು ಏನು ಮಾಡಬೇಕು ಅಂದ್ರೆ ಕೈಯೊಳಗ ಅರಳಿದ ಹೂವ ಹಿಡ್ಕೊಂಡು ಒಳಗ ಬಾಡಿದ ಮನಸ್ಸಿಟ್ಟುಕೊಂಡು ನನ್ನ ಗುಡಿಗೆ ಬರಕ್ ಹೋಗಬೇಡ. ನೀ ಬರುವುದಾಗಿದ್ರೆ ನಿನ್ನ ಕೈಯೊಳಗಿರುವ ಹೂವ ಬಾಡಿರುವಲ್ಯಾಕ, ಬರುವಾಗ ಅರಳಿದ ಮನಸ್ಸು ತಗೊಂಡು ಬಾ, ಆ ಪ್ರೇಮ ಪೂರ್ಣ ಹೃದಯದಲ್ಲಿ ನಾನಿರ್ತೇನೆ. ಏನು ನನ್ನ ಗರ್ಭಗುಡಿಯ ಮುಂದೆ ಬಂದು ಬಂದು ನಿಂತು ನೀನು ಜಗಲಿಯ ಮುಂದೆ ದೀಪ ಹಚ್ಚೋದು ಬೇಡ. ನಿನ್ನಲ್ಲಿ ದುರ್ಗುಣಗಳಿದ್ದರೆ ಬಿಟ್ಟು ಬಿಡು, ದುಶ್ಚಟಗಳಿದ್ದರೆ ಬಿಟ್ಟು ಬಿಡು, ಇನ್ನೊಬ್ಬರಿಗೆ ಮೋಸ ಮಾಡುವುದಿದ್ದರೆ ಬಿಟ್ಟು ಬಿಡು. ನೀನು ಸತ್ಯ ಶುದ್ಧ ಕಾಯಕದಿಂದ ಒಂದು ಸುಂದರವಾದ ಜೀವನವನ್ನು ಕಟ್ಟಿದ್ರ ನೀ ನನ್ನ ಗುಡಿಯಾಗ ಬಂದು ದೀಪ ಹಚ್ಚೋದು ಬೇಡ. ನೀ ಇವೆಲ್ಲ ಬಿಟ್ಟು ಚಂದ ದುಡ್ಯಾಕತ್ತೆ ಅಂದ್ರ ನಾನೇ ನಿನ್ನ ಜಗಲಿಯ ನಂದಾದೀಪ ಆಗಿ ನಿನ್ನ ಮನ್ಯಾಗ ಖಾಯಂ ಇರ್ತೀನಿ ಅಂತ ದೇವರಂತಾನ. ಇದು ಬದುಕು.
ನೀನು ದೀಪ ಹಚ್ಚಕ್ಕೆ ಬರಬೇಡ. ನೀನು ಎಷ್ಟು ಚಂದ ಬದುಕದಿ ಅಂದ್ರೆ ನೀನು ನಿನ್ನ ಕಾಲುಗಳೇ ಕಂಬ, ನಿನ್ನ ದೇಹವೇ ದೇಗುಲ, ನಿನ್ನ ಮಾತುಗಳೇ ಮಂತ್ರ, ನಿನ್ನ ಹೃದಯ ಬಡಿತವೇ ಜಾಗಟಿಯ ನಾದ ಅದು. ನೀನು ನಿದ್ದೆಗೈದ್ರೆ ಅದು ಸಮಾಧಿ, ನೀನೆದ್ದು ಕುಳಿತಿದ್ದೆ ಶಿವರಾತ್ರಿ ಮನುಷ್ಯನೇ. ನಿನ್ನ ಅಂಗಳವೇ ವಾರಣಾಸಿ, ನೀನ್ ಹಿಂಗಿದ್ರೆ ನೀ ನಿಂತ ನೆಲವು ಕೈಲಾಸಾಗಿ ಬೆಳಗುವುದೋ ಮನುಷ್ಯನೇ. ಅಂಥ ಬದುಕು ಕಟ್ಕೋ ನೀನು. ಇಂಥ ಸುಂದರವಾದ ಬದುಕೇ ಅದು ದಿವ್ಯ ಬದುಕು, ಇದು ದೇವಾರಾಧನೆ ಇದು. ಹೀಗೆ ಮನುಷ್ಯ ಜೀವನದ ಪ್ರತಿ ಪ್ರತಿ ಘಟನೆಗಳಲ್ಲಿ ಆ ದಿವ್ಯತೆಯನ್ನು ಅನುಭವಿಸುವುದಕ್ಕಾಗಿಯೇ ಇದೊಂದು ಪ್ರವಚನ. ಅದಕ್ಕಾಗಿ ಇದೊಂದು ಪ್ರವಚನ. ಸುಮ್ಮನೆ 10 ದಿನಗಳ ಕಾಲ ತಾವೆಲ್ಲ ತಮ್ಮ ಸಮಯ ಕೊಟ್ಟರು. ಎಷ್ಟು ದೊಡ್ಡವರು ನೀವೆಲ್ಲ. ನಮ್ಮ ಕಣಬಸದ ಪೂಜ್ಯರು ಒಂದು ಚಲೋ ಮಾತು ಹೇಳಿದ್ರು ಇವತ್ತು. ಒಂದು 10 ದಿನಗಳ ಕಾಲ ತಾವೆಲ್ಲ ಪ್ರವಚನವನ್ನು ಕೇಳಿದಿರಿ.